ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತಂದರೆ, YouTube channel ನಾವು ಮಾನಿಟೈಸೇಷನ್ ಮಾಡೋದ್ರ ಬಗ್ಗೆ ಗಮನ ಕೊಡ್ತೀವಿ. ಸೊ ಮಾನಿಟೈಸೇಷನ್ ಮಾಡ್ಕೊಳ್ಬೇಕಾದ್ರೆ ನಾವು ಕೆಲವಷ್ಟು ಮಿಸ್ಟೇಕನ್ನು ಮಾಡ್ತೀವಿ. ಸೊ ನನ್ನ ಚಾನಲಲ್ಲಿ ಆ ಒಂದು ಮಿಸ್ಟೇಕಾಗಿ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನೇ ಬರೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾನೊಂದು ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ನನಗೆ ತುಂಬಾ ಹೆಲ್ಪ್ ಮಾಡಿದರು. ಸೊ ಅದು ಯಾರು, ಏನಿದೆ, ನಾನು ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿದೆ. ಸೊ ಯೂಟ್ಯೂಬರ್ಗೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡ್ದಲೇ ನೋಡಿ. ಸೊ ಯಾರು ಮಾನಿಟೈಸೇಷನ್ ಆಗಿಲ್ಲ, ಮಾನಿಟೈಸೇಷನ್ಗೆ ಹತ್ರ ಇದ್ದೀರಾ, ಅಥವಾ ಮಾನಿಟೈಸೇಷನ್ ಯಾವ ರೀತಿ ಮಾಡ್ಕೋಬೇಕು, ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟನ್ನು ನಾವು ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಗೊತ್ತಿಲ್ಲ ಅನ್ನೋರು ವಿಡಿಯೋನ ಕರೆಕ್ಟಾಗಿ ನೋಡಿ, ಎಲ್ಲನೂ ಸ್ಕಿಪ್ ಮಾಡ್ದಲೇ ನೋಡಿ, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಅದೇ ರೀತಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇದೇ ಥರದ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಹೊಸ ವಿಡಿಯೋಗಳ ಅಪ್ಡೇಟ್ಸ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋ YouTube channel create ಮಾಡ್ತೀವಿ ನಾವು. 1000 ಸಬ್ಸ್ಕ್ರೈಬರು, 4000 ವಾಚ್ ಅವರೆಲ್ಲ ಕಂಪ್ಲೀಟ್ ಮಾಡ್ತೀವಿ. ಅದಾದಮೇಲೆ ನಮಗೆ ಯೂಟ್ಯೂಬರು ಅದು YouTube ಅರ್ನಿಂಗ್ ಪೇಜಲ್ಲೇ ನಮಗೆ ತೋರಿಸುತ್ತೆ, "You are eligible for this criteria" ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಸೊ ನಾವು ಅವಾಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಿ. ಅಲ್ಲಿ ಅಪ್ಲೈ ಮಾಡಬೇಕಾದ್ರೆ ಒಂದಷ್ಟು ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸನ್ನ ನಾವು ಓದ್ಕೋಬೇಕು, ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ಸೊ ನಾನೇನು ಮಿಸ್ಟೇಕ್ ಮಾಡಿದೆ ಅಂತೇಳಿದರೆ, ಕ್ವಶನ್ಸನ್ನು ಓದ್ಕೊಂಡೆ, ಬಟ್ ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋನ ನೋಡಿದೆ. ಆ ವಿಡಿಯೋನ ನೋಡಿ ನಾನು ಕ್ಲಿಕ್ ಮಾಡ್ತಾ ಹೋದೆ. ಸೊ ಅಲ್ಲಿ ನನಗೆ ಏನಾಯಿತು ಅಂತ ಹೇಳಿದರೆ, ಅದು ಫಸ್ಟ್ನೇ ಟೈಮ್ ನನ್ನ ಒಂದು ಮಾನಿಟೈಸೇಷನ್ ರಿಜೆಕ್ಟ್ ಆಯಿತು. ಸೊ ರಿಜೆಕ್ಟ್ ಆದಾಗ ಅದೇನಾಯಿತು, ನಾನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ದು ನಾನು ಯಾವುದನ್ನು ಕ್ರೈಟೀರಿಯಾನ ಕಂಪ್ಲೀಟ್ ಮಾಡಿಲ್ಲ ಅಂತೇಳ್ಬಿಟ್ಟು ರಿಜೆಕ್ಟ್ ಆಯಿತು. ಸೊ ರಿಜೆಕ್ಟ್ ಆದಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ತುಂಬ ಯೂಟ್ಯೂಬಲ್ಲಿ ವೀಡಿಯೋಸ್ನೆಲ್ಲ ಸರ್ಚ್ ಮಾಡಿದೆ. ಸೊ ತುಂಬ ಯೂಟ್ಯೂಬಲ್ಲಿ ವೀಡಿಯೋಸ್ನ ಸರ್ಚ್ ಮಾಡಿದೆ ನಾನು, ಏನು ಮಾಡಬೇಕು ಈ ಒಂದು ಪ್ರಾಬ್ಲಮ್ಗೆ ಅಂತೇಳಿ. ನನಗೆ ಎಲ್ಲೂ ಸೊಲ್ಯೂಷನ್ ಸಿಗಲಿಲ್ಲ. ಸೊ ಅದಾದಮೇಲೆ ಕಂಟಿನ್ಯೂ ವೀಡಿಯೋಸ್ ಮಾಡಿದೆ ನಾನು. ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿ ಅದು ನಮಗೆ ತೋರಿಸುತ್ತೆ, ನೀವು ನೆಕ್ಸ್ಟ್ ಮಂತ್ 30 ಡೇಸ್ ಅಥವಾ 40 ಡೇಸ್ ಈ ಥರ ತೋರಿಸುತ್ತೆ. ನೆಕ್ಸ್ಟ್ ಮಂತ್ ಈ ಡೇಟ್ ಒಳಗಡೆ ನೀವು ಅಪೀಲ್ ಹೋಗ್ಬೋದು ಅಥವಾ ಮಾನಿಟೈಸೇಷನ್ಗೆ ರೀ ಅಪ್ಲೈ ಮಾಡ್ಬೋದು ಅಂತ. ಆ ಒಂದು ಕ್ರೈಟೀರಿಯಾನ ಕಂಪ್ಲೀಟ್ ಮಾಡಿ ಆದಮೇಲೆ ಸೊ ತೋರಿಸುತ್ತೆ. ಸೊ ಆವಾಗ ಅದೇ ಟೈಮಲ್ಲೇ ನಾನು ಇನ್ನೊಂದು ಮಿಸ್ಟೇಕನ್ನು ಮಾಡಿದ್ದೀನಿ. ನಾನು ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಬೇಕಾದ್ರೆ ನಾನು ಅದು ಫಸ್ಟು ರೈಟ್ ಮಾರ್ಕ್ ಹಾಕೋದಿರುತ್ತೆ. ಸೊ ನಾನಲ್ಲಿ ಏನು ಮಾಡಿದ್ದೀನಿ, ಫಸ್ಟ್ ಒನ್ ಆಪ್ಷನ್ ಬಿಟ್ಟು ಸೆಕೆಂಡ್ ಒನ್ ಆಪ್ಷನ್ನ ತೊಗೊಂಡಿದ್ದೀನಿ. ಸೊ ಅವಾಗ ಏನಾಯಿತು, ನಾನು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ಬರೋದಿಲ್ಲ. ಈ ವಿಚಾರನೂ ನನಗೆ ರೀಸೆಂಟಾಗಿ ಗೊತ್ತಾಯಿತು. ಸೊ ಇದೆಲ್ಲ ಆದಮೇಲೆ ನಾನು YouTube ಮಾನಿಟೈಸೇಷನ್ ಮಾಡ್ಕೊಡ್ಲಿಕ್ಕೆ, ಸೊ ನನಗೊಂದು ಅವ್ರು ಕೊಟ್ಟಿರ್ತಕ್ಕಂಥ ಟೈಮೆಲ್ಲ ಮುಗೀತು, ಮಾನಿಟೈಸೇಷನ್ಗೆ ನಾನು ಅಪ್ಲೈ ಮಾಡಬೇಕಿತ್ತು. ಸೊ ಆವಾಗ ನಾನೊಂದು ಪರ್ಸನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಅವ್ರ ನಂಬರ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಜವಾಗ್ಲೂ ಅವ್ರು ನನಗೆ ಎಷ್ಟು ಹೆಲ್ಪ್ ಮಾಡಿದ್ರು ಅಂತ ಹೇಳಿದರೆ, ನನ್ನ ಚಾನಲ್ದು ನೇಮು ಮತ್ತು ಬ್ಯಾನರ್ ಆಗಿರ್ಬೋದು ಮತ್ತು ಫೋಟೋಸ್ ಆಗಿರ್ಬೋದು, ಇದು ಯಾವುದನ್ನು ಸರಿ ಇರಲಿಲ್ಲ. ಅದನ್ನೆಲ್ಲ ಸರಿ ಮಾಡಿಬಿಟ್ಟು, ಸೊ ಏನೇನೆಲ್ಲ ಮಿಸ್ಟೇಕ್ಸ್ ಇದೆ ಅಂತ ಹೇಳ್ಬಿಟ್ಟು, ಸೊ ಅವ್ರು ಈ ಥರ ವೀಡಿಯೋಸ್ನ ಹಾಗೆ ಅಪ್ಲೋಡ್ ಮಾಡಿ ನೀವು ಒನ್ ವೀಕ್ ಅಂತೇಳಿ ಗೈಡ್ಲೈನ್ಸ್ನ ಕೊಟ್ಟರು. ಸೊ ಅವರ ಒಂದು ಗೈಡ್ಲೈನ್ಸ್ ಮೇಲೆ ನಾನು ಈ ಚಾನಲ್ ಮೇಲೆ ತುಂಬ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಕೊನೆಯಲ್ಲಿ ಬಂದು ಇಲ್ಲಿ ಈ ಮಾನಿಟೈಸೇಷನ್ ಸ್ಟೇಜಲ್ಲಿ ಬಂದು ನನಗೆ ತುಂಬ ಪ್ರಾಬ್ಲಮ್ ಆಯಿತು. ಅಂದರೆ ಮಾನಿಟೈಸೇಷನ್ ಟೈಮಲ್ಲಿ ನನಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆಯಿತು. ಸೊ ಆವಾಗ ನಾನು ಅರುಣ್ ಅಂತ ಹೇಳ್ಬಿಟ್ಟು ಅವ್ರ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನಿಜವಾಗ್ಲೂ ತುಂಬ ಸಪೋರ್ಟಿವ್ ಆಗಿರ್ತಕ್ಕಂಥ ವ್ಯಕ್ತಿ ಇದ್ದಾರೆ ಅವರು. ನಮಗೆ ಎಷ್ಟು ಅಂತ ಹೇಳಿದ್ರೆ ನನ್ನ ಎರಡೂ ಚಾನಲಿಗೂ ಅವರು ಹೇಳಿದರು, ಗೈಡ್ಲೈನ್ಸ್ನ ಕೊಟ್ಟರು. ಸೊ ನನ್ನ ಎರಡೂ ಚಾನಲ್ದು ಮಾನಿಟೈಸೇಷನ್ ಅವ್ರು ಅಪ್ಲೈ ಮಾಡಿಕೊಟ್ರು. ನಾನು ಫಸ್ಟು ಚಾನಲಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿರೋದ್ರಿಂದ ಸುಮಾರಷ್ಟು ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಸಾಲ್ವ್ ಮಾಡಿಬಿಟ್ಟು ನನಗೆ ಒನ್ ಡೇನಲ್ಲೇ ಅವರು ಮಾನಿಟೈಸೇಷನ್ನ ಮಾಡಿಕೊಟ್ರು. ಅಂದರೆ ಇವತ್ತು ಅಪ್ಲೈ ಮಾಡಿದ್ರು, ನಾಳೆ ಬೆಳಗ್ಗೆ ಅಷ್ಟೊತ್ತಿಗಾಗಲೇ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ ಬಂತು. ಸೊ ಅದ್ರ ಮೇಲೆ ವೀಡಿಯೋ ಡಾಲರ್ಸ್ನ ಆನ್ ಮಾಡೋದಾಗಿರ್ಬೋದು, ಎಲ್ಲ ಚಾನಲ್ನ ಸೆಟ್ಟಿಂಗ್ಸ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಹೆಲ್ಪನ್ನು ನನಗೆ ಅವ್ರು ಮಾಡಿಕೊಟ್ರು. ತುಂಬ ಜನ ನಾವು ಯಾರ್ಯಾರನ್ನೋ ಕಾಂಟ್ಯಾಕ್ಟ್ ಮಾಡ್ತೀವಿ, ಬಟ್ ಎಲ್ಲ ತುಂಬ ಜನ ಫೇಕ್ ಇದ್ದಾರೆ. ಅವ್ರ ದುಡ್ಡಿಗೋಸ್ಕರ ದುಡ್ಡು ಇಸ್ಕೊಂಡು ಚಾನಲನ್ನೇ ಕೆಡಿಸಿನೂ ಕೊಟ್ಟಿದ್ದಾರೆ. ಆ ಥರದ ಉದಾಹರಣೆಗಳು ತುಂಬ ಇದ್ದಾವೆ. ಬಟ್ ಇವರು ನನಗೆ ಜೆನ್ಯೂನ್ ಆಗಿ ನನಗೆ ಯಾವಾಗ್ಲೂ ಏನಾದ್ರು ಮಿಸ್ಟೇಕ್ಸ್ ಇತ್ತು ಅಂತ ಹೇಳಿದರೆ ಹಿಂಗೆ ಮಾಡಬೇಡಿ, ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಸಜೆಷನ್ನ ಕೊಡ್ತಾರೆ. ನನಗೆ ಅಷ್ಟು ನೀಟಾಗಿ ನಂದು ಎರಡೂ ಚಾನಲ್ದು ವರ್ಕನ್ನು ಮಾಡಿಕೊಟ್ರು. ನಿಜವಾಗ್ಲೂ ನಾನು ಅವರಿಗೆ thanks ಹೇಳಬೇಕು. ನಾವು ನೋಡ್ತೀವಿ, ಎಷ್ಟೋ ಕಲ್ತ್ಕೊಂಡಿರ್ತೀವಿ, ನಮಗೆ ಚಿಕ್ಕ ಚಿಕ್ಕ ವಿಚಾರಗಳು ನಮಗೆ ಗೊತ್ತಿರೋದಿಲ್ಲ. ನಾವು YouTube ಚಾನಲಲ್ಲಿ ನೋಡಿ ಮಾನಿಟೈಸೇಷನ್ ಆನ್ ಮಾಡೋಕ್ಕೆ ಹೋದೆ ನಾನು. ಸೊ ಅದರಿಂದ ನನಗೆ ಪ್ರಾಬ್ಲಮ್ ಆಗಿ ನನ್ನ ಈ ಒಂದು ಮೇನ್ ಚಾನಲಿಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದಿಲ್ಲ. ಬಟ್ ಹಾಗಂತ ಪೇಮೆಂಟ್ ಬರೋದಿಲ್ಲ ಅಂತೇನಿಲ್ಲ, $100 ಕಂಪ್ಲೀಟ್ ಆಗಬೇಕು. ಅದಾದಮೇಲೆ ಅದಕ್ಕೆ ಇನ್ನೊಂದು ಆಪ್ಷನ್ ಇದೆ. ಸೊ ಅದನ್ನು ನಾನು ಹೇಳ್ತೀನಿ, ಅದು ಯಾವ ಥರ ಮಾಡಬೇಕು ಏನು ಅಂತ ಹೇಳ್ತೀನಿ. ಸೊ ನೀವು YouTube ಮಾಡಿದ್ದೀರಾ, ಮಾನಿಟೈಸೇಷನ್ ಬಗ್ಗೆ ಗೊತ್ತಿಲ್ಲ, ಅಥವಾ ನಿಮಗೆ ಏನಾದರೂ ಯೂಟ್ಯೂಬಲ್ಲಿ ಸಮಸ್ಯೆ ಇತ್ತು ಅಂತ ಹೇಳಿದರೆ ನಾನು ಕೊಟ್ಟಿರೋ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅವರಿಗೆ ವಾಟ್ಸಪ್ ಮೆಸೇಜ್ ಮಾತ್ರ, ಅವ್ರು ಕಾಲ್ ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಅವರು ಒಂದು ಎಂಪ್ಲಾಯ್ ಇರ್ತಾರೆ. ಸೊ ಎಲ್ಲರ ಕಾಲಿಗೂ ಅವರು ಆನ್ಸರ್ ಮಾಡಲಿಕ್ಕಾಗಲ್ಲ. ಸಪೋಸ್ ಏನಾದ್ರು ನಿಮ್ಮ ಮೆಸೇಜಿಗೆ ರಿಪ್ಲೈ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಅವ್ರು ಖಂಡಿತವಾಗ್ಲೂ ರೆಸ್ಪಾನ್ಸ್ನ ಮಾಡ್ತಾರೆ. ಬಟ್ ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ಅವ್ರು ಕಾಲ್ ಪಿಕ್ ಮಾಡೋದಿಲ್ಲ. ಸೊ ನಿಮ್ಗೆ ಏನಾದರೂ ಯೂಟ್ಯೂಬಲ್ಲಿ ಸಮಸ್ಯೆ ಇತ್ತು ಅಥವಾ ಏನಾದರೂ ಮಾನಿಟೈಸೇಷನ್ ಬಗ್ಗೆ ಬೇಕಿತ್ತು, ಅರ್ನಿಂಗ್ಸ್ ಬಗ್ಗೆ ಕೇಳಬೇಕಿತ್ತು ಅಂತ ಹೇಳಿದರೆ, ತಮ್ನೇಲ್ ಆಗಿರ್ಬೋದು ಅಥವಾ ಬ್ಯಾನರ್ಸ್ ಆಗಿರ್ಬೋದು, ಏನೇ ಡೌಟ್ಸ್ ಇದ್ರೂ ನಿಮಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ನಾನು ಮಾಡಿರ್ತಕ್ಕಂಥ ಈ ಒಂದು ಮಿಸ್ಟೇಕನ್ನು ಮಾಡಬೇಡಿ. ಯಾರ್ದೋ ಮಾತು ಕೇಳಿ ಯಾರಿಗೋ ದುಡ್ಡು ಕೊಟ್ಟು ನಾನು ಅದರಿಂದನೇ ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಯಿತು. ಸೊ ಈ ಒಂದು ಮಿಸ್ಟೇಕ್ ಮಾಡೋದ್ರಿಂದ ಮಾನಿಟೈಸೇಷನ್ ಆನ್ ಆಗೋದಿಲ್ಲ, ನನ್ನ ಚಾನಲ್ಲೇ ಬರೋಲ್ಲ ಅಂತ ಹೇಳಿದ್ರು ಎಷ್ಟೋ ಜನ, ಒಂದು ಮೇನ್ ಚಾನಲ್ ಬರೋದೇ ಇಲ್ಲ ಅಂತ ಹೇಳಿದ್ರು. ಬಟ್ ಇವ್ರು ನನಗೆ ನನ್ನ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೂ ಈ ಥರ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರು ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಹೆಲ್ಪ್ ಆಗಿದೆ ಅಂತ ಹೇಳಿದರೆ ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.